ಅಂದ್ರೆ ಈ ಬಾರಿ ಖಂಡಿತವಾಗಲೂ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅಟ್ಲೀಸ್ಟ್ ಕನಿಷ್ಠ ಪಕ್ಷ 18ರಿಂದ 20 ಸೀಟ್ ಗೆಲ್ತಕ್ಕಂಥ ಸಾಧ್ಯತೆ ಕಾಣ್ತಾ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ತಮ್ಮ ಮುಖಾಂತರ ನಾನು ಬಹಳಷ್ಟು ಸಲ ಬಿಜೆಪಿ ಮುಖಂಡರಲ್ಲಿ ನಾವು ಕನ್ಸ್ಟ್ರಕ್ಟಿವ್ ಆಗಿ ಡಿಬೇಟ್ ಮಾಡಬೇಕು, ಪಾಲಿಸಿ ಬಗ್ಗೆ ಡಿಬೇಟ್ ಮಾಡಬೇಕು, ಪ್ರೋಗ್ರಾಮ್ಸ್ ಬಗ್ಗೆ ಡಿಬೇಟ್ ಮಾಡಬೇಕು, GDP ಬಗ್ಗೆ ಮಾತನಾಡ್ಬೋದು, ಇನ್ಫ್ಲೇಷನ್ ಬಗ್ಗೆ ಮಾತನಾಡಬೇಕು, ಪ್ರೈಸ್ ಹೈಕ್ ಬಗ್ಗೆ ಮಾತನಾಡಬೇಕು. ಸೊ ಇಂಥ ಹಲವಾರು ಪ್ರಾಮಿಸಸ್ಗಳು ಏನು ಮಾತನಾಡಿತ್ತು ಬಿಜೆಪಿ, ಅದರ ಬಗ್ಗೆ ಮಾತನಾಡಬೇಕಂತ ಹೇಳಿ ನಾವು ಎಷ್ಟೋ ಸಲ ಮಾಧ್ಯಮ ಮುಖಾಂತರ ಅವ್ರಲ್ಲಿ ಅಪೀಲ್ ಮಾಡ್ಕೊಂಡಿದ್ವಿ. But always BJP tends to speak more on controversies. ಅವ್ರಿಗೆ ಯಾವುದೋ ಒಂದು ಕಾಂಟ್ರವರ್ಸಿ ಬೇಕು, ಕಾಂಟ್ರವರ್ಸಿ ಇಶ್ಯೂಸ್ ಮೇಲೆ ಮಾತನಾಡಿ ಎಲೆಕ್ಷನ್ ಮಾಡ್ತಕ್ಕಂಥದ್ದು ಅವರ ಶೈಲಿ ಇದೆ. ಹಂಗಾಗಿ ನಾವು ಇಲ್ಲಿವರೆಗೂ ಯಾರು ನಮಗೆ ಒನ್ ಆನ್ ಒನ್ ಡಿಬೇಟ್ ಆಗಿ ಕನ್ಸ್ಟ್ರಕ್ಟಿವ್ ಡಿಬೇಟ್ ಅಂದರೆ ನಾವೇನು ಒನ್ ಟು ಒನ್ ಡಿಬೇಟ್ ಮಾಡ್ಬೇಕಂಬುದಲ್ಲ. ಸೊ ನಾವು ಕೇಳ್ತಕ್ಕಂಥ ಪ್ರಶ್ನೆ ಇನ್ನಾದರೂ ಇಲ್ಲಿ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಧಾರವಾಡನ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಪ್ರಮುಖವಾದಂಥ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಇನ್ನು ಜನರು ನಾವು ಕೂಡ ಹುಡುಕ್ತಾನೆ ಇದ್ದೀವಿ. ಸೊ ಹಂಗಾಗಿ ಒಟ್ಟಾರೆ ವಿಶೇಷವಾಗಿ ನಮ್ಮ 5 ಗ್ಯಾರಂಟಿಗಳು, ನಾವು UPA 1, UPA 1, UPA 2 ನಲ್ಲಿರ್ತಕ್ಕಂಥ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಇವತ್ತು ಇಂದಿರಾ ಗಾಂಧಿ ಅವರ ಕಾರ್ಯಕ್ರಮಗಳು ವಿಶೇಷವಾಗಿ widow pension was started by her from Jammu Kashmir to Kanyakumari. ಆಗಿನ ಕಾಲದಲ್ಲಿ 50 ರೂಪಾಯಿ 20 ರೂಪಾಯಿ ಪೋಸ್ಟ್ ಆಫೀಸ್ ಮುಖಾಂತರ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ವಿಧವಾ ವೇತನ ನಮ್ಮದೇ ಇದೆ, 20 ಪಾಯಿಂಟ್ ಪ್ರೋಗ್ರಾಮ್ಗಳು ನಮ್ಮ ಇದಾವೆ. ಅಂಗವಿಕಲರ ಮಾಶಾಸನ, ಸಂಧ್ಯಾ ಸುರಕ್ಷಾ, ಅಂಗವಿಕಲರ ಮಾಶಾಸನ, ವಿಡೋ ಪೆನ್ಷನ್, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ದು 5 ಕಾರ್ಯಕ್ರಮ. ಇವೆಲ್ಲ 8 ಕಾರ್ಯಕ್ರಮಗಳು ಸೇರಿದ್ರೆ ನೇರವಾಗಿ ಇವತ್ತು ಬಡವ್ರ ಮನೆಗೆ 8,000 ರಿಂದ 10,000 ರೂಪಾಯಿ ಹೋಗ್ತಾ ಇದೆ ಇವತ್ತು. ಸೊ ಕಳೆದ 10 ವರ್ಷದಿಂದ ಬಿಜೆಪಿಯಿಂದ 1 ರೂಪಾಯಿನೂ ಯಾವ ರೀತಿ ನಮ್ಮ ಬಡ ಕುಟುಂಬಗಳಿಗೆ, ಬಡವರಿಗೆ ಬಿಲೋ ಪಾವರ್ಟಿ ಲೈನ್ ಇರ್ತಕ್ಕಂಥ 1 ರೂಪಾಯಿನೂ ಲಾಭ ಆಗಿಲ್ಲ. ಹಂಗಾಗಿ ಬಿಜೆಪಿ ಕಳೆದ 10 ವರ್ಷದಿಂದ it has only progress more on propaganda. ಯಾವ ರೀತಿ ಅಂತ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಪ್ರಧಾನಮಂತ್ರಿಯವರು ಆವಾಸ್ ಯೋಜನಾ ಅಂತ ಹೇಳ್ತಾರೆ, ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ನೀವು ಹೋಗಿ ರೈತರಿಗೆ ನೀವು ಮಾತನಾಡಿ ನೋಡ್ರಿ, nothing has benefited them in turn. ಯಾವ್ಯಾವ ಫಸಲ್ ಬಿಮಾ ಯೋಜನೆಯಲ್ಲಿ ಪ್ರೈವೇಟೈಸ್ ಆಗ್ತಕ್ಕಂಥ ಕಂಪ್ನಿ 10-10 ಸಾವಿರ ಕೋಟಿ ಲಾಭ ಮಾಡಿದೆ. You can go just Google and check ಮಾಡಿ ನೋಡಿ. ಯಾವುದೇ ಇನ್ಶೂರೆನ್ಸ್ ಕಂಪ್ನಿ ಕಳೆದ 5 ವರ್ಷದಿಂದ ಪ್ರೈವೇಟೈಸ್ ಆಗಿದೆ, ಆ ಇನ್ಶೂರೆನ್ಸ್ ಕಂಪ್ನಿಗಳು ಮಾಡಿರ್ತಕ್ಕಂಥ ಲಾಭಗಳು, ಅದಾನಿಯವ್ರ ಲಾಭಗಳು, ಅಂಬಾನಿಯವ್ರ ಲಾಭಗಳು, BSNL ಎಲ್ಲಿ ಹೋಯ್ತು, ಇಂಥ ಹಲವಾರು ಚರ್ಚೆಗಳು ನಾವು ಕರೆದ್ರು ಕೂಡ ಬಂದಿಲ್ಲ ನಮಗೆ. ಸೊ ಹಂಗಾಗಿ ಇದನ್ನ ನಾವು ಜನರ ಹತ್ರ ಒಯ್ತಾ ಇದ್ದೀವಿ. ಸಂಪೂರ್ಣ ನಂಬಿಕೆ ಇದೆ ಈ ಬಾರಿ ಜನರು all over India and especially in Karnataka they stand by Congress ಅಂತ ನಂಬಿಕೆ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ತಾವೊಂದು ಚಂಬು ಕ್ಯಾಂಪೇನ್ ಅಂತ ಸ್ಟಾರ್ಟ್ ಮಾಡಿದ್ರಿ. ಅದಕ್ಕೆ ದೇವೇಗೌಡರು ಅಂತಾರೆ, ಅದು ಮೋದಿ ಅವರು ಅದನ್ನ ಚಂಬುವನ್ನ ಅಕ್ಷಯ ಪಾತ್ರೆಯಾಗಿ ಕನ್ವರ್ಟ್ ಮಾಡಿದ್ದಾರೆ ಅನ್ನುವಂತ ದೇವೇಗೌಡರದು ಒಂದು ಅನಿಸಿಕೆ.
ದೇವೇಗೌಡರು ನೋಡ್ರಿ, he's one of the tallest leader ನಮ್ಮ ಸ್ಟೇಟ್ನಲ್ಲಿ. ನಾವು ಅವ್ರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅದೇ ಹೇಳಿದ್ನಲ್ಲ, I will not go and speak on somebody's statement. I am straight away calling for the programs, will discuss only about the programs. ಈಗ ಹೇಳಿದ್ನಲ್ಲ, ಡಾಲರ್ ವರ್ಸಸ್ ರೂಪಾಯಿ ಮಾತನಾಡ್ತೀರಾ? ಯಾವ 58 ರೂಪಾಯಿ ಇರತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿ ಆಗಿದೆ. 27,000 ರೂಪಾಯಿ ಇರತಕ್ಕಂಥ ಬಂಗಾರ ಇವತ್ತು 71,000 ರೂಪಾಯಿ ಆಗಿದೆ. ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? Who is responsible? In 2014 we were buying at 27 gram of gold, we were buying at 27,000 rupees. It's at 71, 72. Who is responsible?
Who is responsible?
ಅಲ್ಲ, ಈ ಪ್ರಶ್ನೆ ಕೇಳೋದು ಉದ್ದೇಶ ಏನಂದ್ರೆ, ದೇವೇಗೌಡರು ಮೋದಿ ಅವರನ್ನೇ ವಿರೋಧ ಇದ್ದಾಗ ಅವರೇನೆ ಅಪೋಸಿಷನ್ ಹೇಳಿದಾರೆ, ಅವರು ಪ್ರೈಮ್ ಮಿನಿಸ್ಟರ್ ಆದ್ರೆ ನಾನು ದೇಶ ಬಿಡ್ತೀನಿ ಅನ್ನೋಂತ ಹೇಳಿಕೆ ಕೊಟ್ಟಿರ್ತೀವಿ.
ಅಲ್ಲ ಸರ್,
ಇವತ್ತು ಅದನ್ನೇ ಆಕ್ಷೇಪಾರ್ಹ ಅಂತಂದ್ರೆ how you defend it ಅಂತ?
I really don't want to defend or comment on it. The reason is because his choice. It is his choice. Now he has joined BJP, obviously BJP ಪರವಾಗಿ ಮಾತನಾಡಬೇಕು, ಬಿಜೆಪಿಯಿಂದ ಹೊರಗೆ ಬರೋದು ವಿರುದ್ಧ ಮಾತನಾಡ್ತಕ್ಕಂಥದ್ದು. This is how the structure of whole political game is all about. So ಅದ್ರ ಬಗ್ಗೆ ಮಾತನಾಡಿದಾಗ I don't want to comment because whatever it is, it's his stand. ಅವ್ರ ವಿಚಾರ, ಅವ್ರ ಪೊಲಿಟಿಕಲ್ ಐಡಿಯಾಲಜಿ ಅವತ್ತು ಅವ್ರ ಪರವಾಗಿದೆ. So I really don't want to comment on it.
Sir, ಈ ಹಿಂದೆ ಎಂ ಕಲಬುರ್ಗಿ ಅವರು ಮತ್ತು ಗೌರಿ ಲಂಕೇಶ್ ಹತ್ಯೆ ಆಯಿತು. ಆ ಪ್ರಕರಣಗಳು ಕೂಡ ಇನ್ನೂವರೆಗೂ ಬೆಳಕಿಗೆ ಇದು ತನಿಖೆಗಳು ಪೂರ್ಣ ಆಗ್ತಾ ಇಲ್ಲ.
ತಾರ್ಕಿಕ ಅಂತ್ಯಗಳಾಗಿಲ್ಲ.
ಈಗಲೂ ಕೂಡ ಮತ್ತೆ ಅಂಥದೇ ಕೊಲೆ ಪ್ರಕರಣಗಳು ಆಗ್ತಾ ಇದಾವೆ. ಹೀಗಾಗಿ ಜನರಿಗೆ ಏನಾದ್ರೂ ವಿಶ್ವಾಸ ಉಳಿಯುತ್ತಾ ಅಂತ?
ಅಲ್ಲ, ಈಗ ಗೌರಿ ಲಂಕೇಶ್ ಪ್ರಕರಣಗಳು ಈ ಥರ ಆಗಿರ್ತದ. ಗೌರಿ ಲಂಕೇಶ್ ಆದಂಥ ಸಂದರ್ಭದಲ್ಲಿ ಇವ್ರ ಸ್ಟ್ಯಾಂಡ್ ಏನಿತ್ತು ಅವಾಗ? What was BJP stand?
Sir, Congress stand ಏನಾಗಿತ್ತು ಅಂತ sir?
ಅಲ್ಲ, we are always neutral to everybody and equal to everybody. We don't politicise it. What we are trying to say is, yes, investigation is on. I really don't have much information as of today, hands on ನನ್ನ ಹತ್ರ ಇನ್ಫಾರ್ಮೇಷನ್ಸ್ ಇಲ್ಲ where I could tell you about it. But definitely the issue is, ಯಾವುದೇ ಥರದಿಂಥ ಇಶ್ಯೂಸ್ಗಳಾದಾಗ they politicise it, so which you also know it.
ಅಲ್ಲಲ್ಲ, ಈಗ ಏನಿದೆ ಸರ್ ಆ ಪ್ರಕರಣಗಳ ಸ್ಥಿತಿಗತಿ ಏನಿದೆ ಅಂದ್ರೆ, ಒಂದು ಯಾವುದೇ ಒಂದು ಕೊಲೆ ಪ್ರಕರಣ ತಾರ್ಕಿಕ ಹಂತಕ್ಕೆ ಹೋಗೋದಿಲ್ಲ, ತನಿಖೆ ಪೂರ್ಣ ಆಗೋದಿಲ್ಲ, ಶಿಕ್ಷೆಗಳಾಗೋದಿಲ್ಲ ಅಂದಾಗೆ ಜನರಿಗೆ ಇಂಥ ಇದ್ರ ವಿಶ್ವಾಸ ಉಳಿಯೋದಾದ್ರೂ ಹೆಂಗೆ ಅಂತ ಕಾನೂನು ವ್ಯವಸ್ಥೆ ಬಗ್ಗೆ ಆಗ್ಲಿ, ಆಡಳಿತ ವ್ಯವಸ್ಥೆ ಬಗ್ಗೆ ಆಗ್ಲಿ.
ಅಲ್ರಿ, ಸಿ that question, ಅಲ್ಲ, I answer that question to you. Neither have got information as of now. I told you I don't have information as of now, so I can't exactly tell what is happening about it.
ಈ ಹುಬ್ಳಿ ಕೊಲೆ ಪ್ರಕರಣ ಆದ್ರೂ ಏನಾದರೂ ತಾರ್ಕಿಕ ಹಂತಕ್ಕೆ ಹೋಗುತ್ತಾ? ಮತ್ತೆ ಇನ್ನೂ ಬೇಲಾಗಿ
ಹೋಗಿದೆ ಅಲ್ರಿ, ಅಲ್ರಿ ಅರೆಸ್ಟ್ ಆಗಿದ್ದಾರೆ. He's been put to judicial custody.
Sir, ಪ್ರತಿ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರೆ, ಶಿಕ್ಷೆಯ ಪ್ರಮಾಣದ ಬಗ್ಗೆನೂ ವಿಚಾರ ಮಾಡ್ಬೇಕಾಗತ್ತಲ್ಲ ಸರ್. ಅದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಕಾನೂನು ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು.
ಅಲ್ರಿ, ಆಯ್ತು ರೀ, but what you want me to tell, my dear brother? You ask me, I given information. Arrest ಆಗಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಆಗಿ the process is there ಅಲ್ವಾ?
ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ತಾವು ಹೇಳ್ತೀರಿ, 5 ಗ್ಯಾರಂಟಿಗಳು. ಆದ್ರೆ ಇದು ಚುನಾವಣೆ ಇರೋದು ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ, ಕೇಂದ್ರ ಸರ್ಕಾರದ ಚುನಾವಣೆ ಇರಬೇಕಾದ್ರೆ ಈಗ 5 ಗ್ಯಾರಂಟಿಗಳು ಬೇರೆ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತ ಆಗಿತ್ತು. ಅದು ಅವರು ಹೇಳುದು ನೀವು ಮಾತ್ರ ಯಾಕೆ ಮಾಡ್ತೀವಿ, ಕೇಂದ್ರ ಸರ್ಕಾರದ ಬಗ್ಗೆ ನೀವು ಹೇಳ್ರಿ, ಇದು ಚುನಾವಣೆ ಇರೋದು ರಾಜ್ಯ ಸರ್ಕಾರದ್ದಲ್ಲ ಕೇಂದ್ರ ಸರ್ಕಾರದ.
ಅಲ್ಲ, ನಾವು see, we are hand in gloves.
5 ಗ್ಯಾರಂಟಿ ಹೆಂಗ್ ಎಫೆಕ್ಟ್ ಆಗುತ್ತೆ?
Basically ನಾವು ಏನು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಕಾಂಗ್ರೆಸ್ ಮಾಡಿದೆ, ಅದೇ ರೀತಿಯಾದ ರಿಪ್ಲಿಕಾ ನಮ್ಮ ಸೆಂಟ್ರಲ್ ಕೂಡ ಮಾಡಿದ್ವಿ. It is much more bigger volume than what we are giving. So we are asking them this what we are given, what we are promise. ನಾವೇನು ಪ್ರಾಮಿಸ್ ಮಾಡಿದ್ವಿ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ, ಅದೇ ರೀತಿಯಾದಂಥ ಪ್ರಾಮಿಸ್ ನಾವು ಸೆಂಟ್ರಲ್ ಕೂಡ ಮಾಡ್ತಿದ್ವಿ. ನಮ್ಗೆ ಓಟ್ ಕೊಡಿ ಅಂತ ಕೇಳ್ತಾ ಇದ್ವಿ. That's what is our manifesto ಅಲ್ಲ. ಈಗ ಅದಾನಿಯವ್ರದ್ದು 11 ಲಕ್ಷ ಆದಾಯ ಆಗಿದೆ. ನಾವು ವರ್ಷಕ್ಕೆ 5 ವರ್ಷಕ್ಕೆ ನಮ್ಮ ಸರ್ಕಾರ ಇಲ್ಲಿ 3 ಲಕ್ಷ ಕೋಟಿ ಬಡವರು ಕೊಡ್ಬೇಕಂತ ಇದೀವಿ. ಅದಾನಿಯವ್ರ ಆದಾಯ ಇರ್ತಕ್ಕ 11 ಲಕ್ಷ ಕೋಟಿ. ಅದು ಎಲ್ಲಿಂದ ದುಡ್ಡು ಹೋಗಿದೆ? 11 ಲಕ್ಷ ಕೋಟಿ ಆದಾಯ ಎಲ್ಲಿಂದ ದುಡ್ಡು ಹೋಗಿರೋದು? You privatised everything. So where did Adani make 11 lakh crores?
ಸರ್, ನಿನ್ನೆ ಅಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದರು.
ಅಂಡ್ ಸಾರಿ,
ಕಾಂಗ್ರೆಸ್ದ ಎಲ್ಲ ಗ್ಯಾರಂಟಿ ಇದೆ, ಕಾಂಗ್ರೆಸ್ನಲ್ಲಿ ಬದುಕಿಗೆ ಗ್ಯಾರಂಟಿ ಇಲ್ಲ. ಅವ್ರ ಇಡೀ ಭಾಷಣದ ಸಾರಾಂಶ ಕೇಳ್ಬಿಟ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಸಾಯ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಭದ್ರತೆ ಇಲ್ಲ, ಇದೇ ಆಗಿತ್ತು.
ಈಗ ಅದು ಒಳ್ಳೆ ಪಾಯಿಂಟ್ ಹೇಳಿದೆ, ಹೆಣ್ಮಕ್ಳಿಗೆ ಭದ್ರತೆ ಇದೆ ಅಂತ ಹೇಳಿದ್ರಲ್ಲ. 21-22ನೇ ಸಾಲಿನ NCRB report ನೋಡ್ರಿ, 2014ರಿಂದ ತೆಗೆದೇ ಬಿಟ್ಟಾರ ಅವರು. NCRB report ಪ್ರಕಾರ 13,13,000
Sir, camera face ಮಾಡಿ.
ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. 13,13,000 women girls ಕಾಣೆಯಾಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಈ ದೇಶದಲ್ಲಿ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ಗುಜರಾತ್ನಲ್ಲಿ ಎವ್ರಿ ಡೇ 6 ರೇಪ್ಸ್ ಇದೆ ಆವರೇಜ್. ನಾನು ಹೇಳ್ತಕ್ಕಂಥದ್ದು ಪೇಪರ್ ಚೆಕ್ ಮಾಡಿ ನೋಡ್ರಿ. ಇದ್ರ ಬಗ್ಗೆ ಮಾತನಾಡ್ತಾರೆ ನೋಡ್ರಿ. ಮೋದಿ ಸಾಹೇಬರು ಈಗ ಏನಂತಂದ್ರೆ he has way to say. ನಾವು ಬಹಳಷ್ಟು ಸಲ ಕೂಡ ಹೇಳ್ತೀವಿ, I know is one of the most brilliant and very intelligent prime minister ಅಂತ ನಾವು ತಾವೆಲ್ಲ ಪ್ರತಿಪಾದನೆ ಮಾಡ್ತೀವಿ. ಒಂದು ದಿವಸ ಮಾಧ್ಯಮದವ್ರು ಮಾತನಾಡಬೇಕು, ಅಡ್ರೆಸ್ ಮಾಡಬೇಕು, ಅಲ್ಲಿ ಗುರ್ತಾಗುತ್ತಲ್ಲ. ಈ ತರ ಬರೋದು ಹೇಳೋದು, ಅದಕ್ಕೆ 24 ತಾಸು ಈಗ TV ತೆಗಿಯಂಗಿಲ್ಲ, ನೀವು ಯಾವ್ದೊಂದು ಆ್ಯಪ್ ಓಪನ್ ಮಾಡಂಗಿಲ್ಲ, ನೀವು ಯಾವುದೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಅವ್ರದ್ದೇ ಫೋಟೋ ಬರಬೇಕು. ಈ ತರ ಪಬ್ಲಿಸಿಟಿ ಮಾಡಿಸ್ಕೊಂಡು ಸುಮಾರು ಗೌರ್ಮೆಂಟ್ ಆಫ್ ಇಂಡಿಯಾದ 6,500 ಕೋಟಿ ಖರ್ಚು ಮಾಡಿದ್ದಾರೆ. ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಿಲ್ಲ, ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಲಿಲ್ಲ, ಒಂದು ಸ್ಟೇಡಿಯಂ ಕಟ್ಕೊಂಡ್ರು, ಸ್ವಂತ ಹೆಸರ ಮೇಲೆ ಸ್ಟೇಡಿಯಂ ಕಟ್ಕೊಂಡ್ರು 3,000 ಕೋಟಿ ಕೋಟಿ. ಇಂಥ 100 ಹೇಳ್ಬೋದು ನಾನು. But what to comment on it, because we have got limited resources, limited ಇದೆ, they have got huge money, they are spending money like water, they can raise money, the business people are behind them. Rahul Gandhi ಅವ್ರ ಇಮೇಜ್ನ ಟ್ರಾನ್ಸ್ ಮಾಡೋಕ್ಕೆ, ಡ್ಯಾಮೇಜ್ ಮಾಡೋಕ್ಕೆ ಒಂದು 10,000 ಜನ, 20,000 ಜನ ಕುತ್ಕೊಂಡು ಕೆಲಸ ಮಾಡ್ತಾರೆ. But this a democratic country. So ಇದು ಪರ್ಸನಲಿ ಮೋದಿ ಅವ್ರ ಸಾಹೇಬ್ರಿಗೆ ಬೆನಿಫಿಟ್ ಬಿಟ್ರೆ ಅಟ್ ಲಾರ್ಜ್ ಬಿಜೆಪಿಗೂ ಇಲ್ಲ, ಕಂಟ್ರಿಗೂ ಇಲ್ಲ. If you want debate, we can debate on it. ಬರೀ ಯಾವ್ದನ್ನ ಒಂದು ಇಶ್ಯೂ ತಗೊಂಡು ಮಾತಾಡಿ, ನಾನು ಮಾತಾಡ್ತೀನಿ. Because ask me any questions, I can answer. But there is no, they don't want debate on it. ಈಗ GDP ಬಗ್ಗೆ ಮಾತನಾಡ್ತಾರ? ಬಾಂಗ್ಲಾದೇಶ್ ಪರ್ ಕ್ಯಾಪಿಟಲ್ ಇನ್ಕಮ್, ಇಂಡಿಯಾದ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತನಾಡ್ತಾರ? ಅಥವಾ UPA 1, UPA 2ಗೆ ಪ್ರೋಗ್ರೆಸ್ ಮಾಡ್ಕೊಂಡು ಲಾಸ್ಟ್ 10 ವರ್ಷದ ನಾವು ಕಂಪೇರ್ ಮಾಡಿ ಮಾತನಾಡೋಣ? ಏನ್ ಮಾತನಾಡಕ್ಕೆ ಏನ್ ಬೇಕಲ್ಲ? ನೀವೇನು ವೈಟ್ ಅಂಡ್ ಬ್ಲಾಕ್ ಅಂತ ಕೂತ್ಕೊಂಡು ಮಾತನಾಡ್ತಾರೆ? ಏನಿಲ್ಲ, ಮೋದಿಗೆ ಓಟ್ ಹಾಕ್ರಿ, ದೇಶ, ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ಇವೇ ಅದಾವ. ಬಿಟ್ಟರೆ ಬೇರೆ ಪ್ರಶ್ನೆಗಳೇನಿದಾವೆ? ರಾಮ ಮಂದಿರ, is there anything else apart from this?
ಇಷ್ಟಾದ್ರೂ ಕೂಡ ಜನ ಬೆಂಬಲ ಇದೆ ಅನ್ನೋ ಒಂದು
ಅದೇ ರೀ, people, you can mislead people, no? You can mislead people, they are good at it, they are misleading people. What else you have got? EVM tamper ಮಾಡೋದು, ಮಿಸ್ಲೀಡ್ ಮಾಡೋದು, ಎಲೆಕ್ಷನ್ಸ್ ನ ರಿಗ್ ಮಾಡೋದು. What else he has done last 10 years? The amount of time what he spent on politics, the amount of time what he spent on politics, Modi ಸಾಹೇಬ್ರು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡ್ರಿ.
Sir, camera face ಮಾಡಿ.
ಪ್ರತಿ ಸ್ಟೇಟ್ ಎಲೆಕ್ಷನ್ಗೆ 30 ಟೈಮ್ 40 ಟೈಮ್ ಅವರೇ ಬರ್ತಾರೆ. ಕಳೆದ 10 ವರ್ಷದಿಂದ ಅವರೇ ಕ್ಯಾಂಪೇನ್, ಅವರೇ ಸ್ಟಾಂಪ್ ಕ್ಯಾಂಪೇನರ್, ಗ್ರಾಮ ಪಂಚಾಯತಿಗೆ ಅವರೇ, ತಾಲೂಕ್ ಪಂಚಾಯತಿಗೆ ಅವರೇ, ಜಿಲ್ಲಾ ಪಂಚಾಯತಿಗೆ ಅವರೇ, ಪಾರ್ಲಿಮೆಂಟ್ಗೆ ಅವರೇ. The amount of time is spending, ಹೆಂಗ್ರಿ ನಡೀತದೆ ದೇಶ?
ಇಷ್ಟೆಲ್ಲ ಆದ್ರೂ ಈಗ ಪ್ರೆಸೆಂಟ್ ಬರುವಂತ ಈ ಮೂವರು, ಯಾರು ಮೂರು ಸರ್ವೆ ಆಯಿತು, CSDS ಸರ್ವೇನು, ನ್ಯಾಷನಲ್ ಲೆವೆಲ್ ಸರ್ವೇನು, ಅದು ಅನ್ಎಂಪ್ಲಾಯ್ಮೆಂಟ್ ಇದೆ ಎಲ್ಲ ಇದಕ್ಕೂ ಕೂಡ Modi still leading the chart.
Because how you influence is very important, sir. Because if the right issues have been debated, right issues ಯಾಕೆ ಡಿಬೇಟ್ ಆಗಬಾರ್ದು? ಈಗ ಅದಾನಿ ಪೋರ್ಟ್ದು 32,000 ಕೋಟಿ ಒಂದೇ ಜಾಗದಲ್ಲಿ ಡ್ರಗ್ಸ್ ಸಿಕ್ಕೈತೆ, ಇದೆಲ್ಲ ಇಶ್ಯೂ ಆಗಿದೆಯಾ?
ಮುಂಡ್ರಾ ಪೋರ್ಟ್ನಲ್ಲಿ ಪಾಬ್ಲೋಸ್ ಎಸ್ಕೋಬಾರ್ ಇನ್ ಸ್ಪ್ಯಾನಿಷ್ ಇದ್ದ ಅವನು, ಅವನು ದೊಡ್ಡಷ್ಟು drug mafia throughout the world. ಅವನು 30,000 ಕೋಟಿ ಇಲ್ಲ. ಇವ್ರು ಒಂದೇ ಜಾಗದಲ್ಲಿ, ಅದು ಒಂದೇ ಇನ್ಸ್ಟೆನ್ಸ್ ನಲ್ಲಿ ಹೇಳ್ತಿರೋದು ನಾನು. ಕಳೆದ 10 ವರ್ಷದ 3 ಲಕ್ಷ ಡ್ರಗ್ ಈ ದೇಶಕ್ಕೆ ಬಂದತ್ತೆ. IPL ನಾಗ ಎಷ್ಟು ಹುಡುಗರು ಸತ್ತೋಗ್ಯಾರ, ಎಷ್ಟು ಹುಡುಗರು ಸೂಸೈಡ್ ಮಾಡ್ಕೊಂಡಾರ, ಎಷ್ಟು ಡ್ರಗ್ ಪಾರ್ಟಿಗಳು ನಡೀತವೆ, ಡ್ರಗ್ಸ್ ಬರುತ್ತೆ ಎಲ್ಲಿನ ಕಾರಣ? ಸೊ ಇವೆಲ್ಲ issues, see social issue. Education price hike ಎಷ್ಟಾಗಿದೆ, ಯಾರು ಮಾತನಾಡ್ತಾರೆ?